ಹೇಳ್ತಾರ್ರಿ ನಿಮ್ಗೆ ಎಷ್ಟೊತ್ತಿ ಹೇಳ್ತಾರ್ರಿ ಮಾನ ಮರ್ಯಾದೆ ಇಲ್ವೇನು ರೀ ನಿಮಗೆ ಎಷ್ಟೊತ್ತಿ ಬನ್ರಿ ಇಸ್ಕೊಳ್ಳಿ ದುಡ್ಡು ಅವ್ರು ಏನು ಕಷ್ಟಪಡೋದು ನೋಡಿ ಹೆಂಗೆ ಮಾಡ್ತಾರೆ ನೋಡಿ ಕಳ್ರಿ ಕಳ್ರಿ ಪೊಲೀಸರು ಕಳ್ರಿ ನೋಡಿ ಹೆಂಗೆ ಮಾಡ್ತಾರೆ ಮಾ ಬನ್ರಿ ದುಡ್ಡು ಇಸ್ಕೊಳ್ಳಿ ಬನ್ರಿ ಮಾನ ಮರ್ಯಾದೆ ಇಲ್ಲ ಬನ್ರಿ ಗೌರ್ಮೆಂಟ್ ಸಂಬಳ ಕೊಡೋಕೆ ಬನ್ರಿ ಯಾಕೆ ಓಡ್ತಾ ಇದ್ದೀರಿ ಯಾಕೆ ಓಡ್ತಾ ಇದ್ದೀರ ನಿಂತ್ಕೊಂಡ್ರಿ ಕಲ್ಲ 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 ಹೋ ಮಾನ ಮರ್ಯಾದೆ ನಿಮಗೆ ಪೊಲೀಸ್ ಪೊಲೀಸ್ ಅವ್ರಿಗೆ ಕಲ್ಲ ಕಲ್ಲ ನೋಡಿ

ಗೋಪಾಲನ್ ಮಾಲತ್ರ ನೋಡಿ ನಾವು ಕಾತ್ ಕೂತಿ ಇವತ್ತು ಆಪರೇಷನ್ ಮಾಡಿದೀವಿ ಯಾವ್ದಾದ್ರು ಪುಟ್ಟನಹಳ್ಳಿ ಸ್ಟೇಷನ್ ಅವರು ಮಾನ ಮರ್ಯಾದೆ ಇಲ್ವಾ ನಿಮ್ಗೆ ಬನ್ನಿ ಈಗ ಪಾಪ ಫುಟ್ಪಾತ್ ದುಡ್ಡು ಕೊಡೋದೇ ದುಡ್ಡಿಸ್ಕೊಳ್ಳಲ್ಲ ಆ ಗಾಡಿ ತೋರಿಸ್ತೀನಿ ಸ್ನೇಹಿತರೆ ಈ ತರ ಎಲ್ಲ ದನಡೆ ಮಾಡ್ತಾರೆ ಪೊಲೀಸರು ದುಡ್ಡಿಸ್ಕೊಳಕೆ ಸುಲಿಗೆ ಹಿಡಿದು ಬಿಟ್ಟವ್ರೆ ನಾವು ನಮ್ ಕೇರಸ್ ತಲ್ಟಿ ಎಷ್ಟು ಅರಿವು ಮೂಡಿಸ್ರಿ ಇವ್ರಿಗೆ ಓಡ್ತಾನೆ ಅಲ್ರಿ ಓಡ್ತಾನೆ ಪೊಲೀಸರು ಮಾನ ಮರ್ಯಾದೆ ಮರ್ಯೋದೇನ ರೈತ ನಿಮ್ಗೆ ಅಲ್ಲ ಕಳ್ರ ಹಿಡಿಬೇಕು ಇವ್ರು ಓಡೋದು ಅವ್ರ ಬೈಕ್ ಎಲ್ಲ ತೋರಿಸ್ತೀವಿ ಸ್ನೇಹಿತರೆ ಎಲ್ಲಾರು ಸಿಕ್ಕಿದ್ರೆ ಅವ್ರನ್ನ ಮುಖ ಹಾಕಿ ತೋರ್ಸಕ್ ಎದ್ರು ನೋಡಿ ಸ್ನೇಹಿತರೆ ಈ ಗಾಡಿಯಲ್ಲಿ ಬರೋದು ಇವರು ನೋಡಿ ಹೆಲ್ಮೆಟ್ ಎಲ್ಲ ಇಲ್ಲ ಇದೆ ನೋಡಿ ಗಾಡಿನ ಬಂದು ನೋಡ್ಕೊಳ್ಳಿ ಈ ಗಾಡಿ ಬಂದು ರೋಲ್ ಕಾಲ್ ಮಾಡೋದು ಇಲ್ಲಿ ನಿಲ್ಸೋದು ಇವ್ರು ಫೈನಾನ್ಸ್ ಕೊಟ್ಬಿಟ್ಟಿದೀವಿ ಥರ ತರ ಥರ ಮಾಡ್ತಾರೆ ನೀವು ಪಬ್ಲಿಕ್ ಎಚ್ಚೆತ್ಕೋಬೇಕು ನೋಡಿ ಇದೆಲ್ಲ ಭ್ರಷ್ಟಾಚಾರ ನೋಡಿ ನಾವು ನಮ್ಮ ಜೀವದ ಹಂಗಂತರಲ್ಲಿ ನಾವು ಸಮಾಜಕ್ಕೋಸ್ಕರ ದುಡಿತಾ ಇದ್ದೀವಿ ನೋಡಿ ಇಷ್ಟೊತ್ತಿನಲ್ಲಿ ನಾವು ಆಲೇ ಎರಡು ಅವರಿಂದ ಕಾಯ್ತಾ ಇದೀವಿ ಇವ್ರನ್ನ ಬಂದು ಈ ತರ ಎಲ್ಲ ರೋಲ್ ಕಾಲ್ ಮಾಡ್ತಾರೆ ಇಲ್ಲಿ ಪಬ್ಲಿಕ್ಕು ನೀವೆಲ್ಲ ಎಚ್ಚೆತ್ಕೋಬೇಕು ಬಂದರೆ ಇವ್ರಿಗೆಲ್ಲ ನೀವೇನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಸ್ನೇಹಿತರೆ ಬರೀ ಗಾಡಿ ಬಿಟ್ಬಿಟ್ಟು ಹೋಗಿದ್ದಾವೆ ಬರ್ತಾರೆ ಎತ್ಕೊಳ್ಳೋಕ್ಕೆ ನಾವು ಕಾಯ್ತಾ ಹಾಕ್ತೀವಿ ಪೊಲೀಸರ ಗಾಡಿ ಇದು ನೋಡ್ಕೊಳ್ಳಿ ಸ್ನೇಹಿತರೆ ಇದು ಪುಟ್ಟನಹಳ್ಳಿ ಪೊಲೀಸ್ ಸ್ಟೇಷನ್ ಸೇರ್ತದೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವ್ರಿಗೆ ಸರಿ ಸ್ನೇಹಿತರೆ ಇದು ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ತಿಳಿಸ್ತೀವಿ ಓಡೋಗಿದ್ದಾರೆ ಈಗ ಕಾಯ್ತೀವಿ ಬಿಡೋಲ್ಲ ನಮಸ್ಕಾರ ಸಪೋರ್ಟ್ ಮಾಡಿ ಶೇರ್ ಮಾಡಿ